ಅರಿಯದ ಗುರು ಅರಿಯದ ಶಿಷ್ಯಂಗೆ ಅಂಧಕನ ಕೈಯನಂಧಕ ಹಿಡಿದರೆ ಮುಂದನಾರು ಕಾಬರು ಹೇಳಲೆ ಮರುಳೆ, ತೊರೆಯಲದ್ದವನನೀಸಲರಿಯದವ ತೆಗೆವ ತೆರನಂತೆ. ಅರಿಯದ ಗುರು ಅರಿಯದ ಶಿಷ್ಯಂಗೆ ಅಂಧಕನ ಕೈಯನ್ ಅಂಧಕ ಹಿಡಿದರೆ ಮುಂದನ್ ಆರು ಕಾಬರು ಹೇಳಲೆ ಮರುಳೆ, ತೊರೆಯಲಿ ಅದ್ದವನನ್ ಈಸಲ್ ಅರಿಯದವ ತೆಗೆವ ತೆರನಂತೆ. ಪದಾರ್ಥ: ಅರಿಯದವ ಅಜ್ಞಾನಿ, ತಿಳಿಯದವನು, ಅಂಧಕ ಕುರುಡ, ಮುಂದನ್ನು ಮುಂದಿನದನ್ನು ಮುಂದಿನ ದೃಶ್ಯವನ್ನು ಕಾಬರು ನೋಡುವರು, ತೊರೆಯ ನದಿ ಹೊಳೆ, ಈಸಲರಿಯದವ ಈಜು ಬಾರದವನು, ತೆಗೆವ ತೆರನಂತೆ ರಕ್ಷಿಸುವ ರೀತಿಯಂತೆ. ಅರಿಯದ ಗುರುವು ಅರಿಯದ ಶಿಷ್ಯನಿಗೆ ಬೋಧಿಸುವುದರಿಂದ ಉಂಟಾಗಬಹುದಾದ ಅನರ್ಥವನ್ನು ಈ ವಚನದಲ್ಲಿ ಎರಡು ದೃಷ್ಟಾಂತಗಳ ಮೂಲಕ ವಿವರಿಸಿ. ಮೊದಲನೆಯದು, ಅರಿಯದ ಗುರುವಿನ ಅರಿಯದ ಶಿಷ್ಯನೊಂದಿಗಿನ ಸಾಹಚರ್ಯವು ಕುರುಡನೊಬ್ಬನು ಇನ್ನೊಬ್ಬ ಕುರುಡನ ಕೈಯನ್ನು ಹಿಡಿದು ದಾರಿ ನಡೆಸುವ ಸ್ಥಿತಿಗೆ ಸಮಾನವಾಗಿರುವುದು. ಎರಡನೆಯದು, ಅರಿಯದ ಗುರುವಿನ ಅರಿಯದ ಶಿಷ್ಯನೊಂದಿಗಿನ ಸಾಹಚರ್ಯವು ಈಜು ಬಾರದವನು ನೀರಲ್ಲಿ ಮುಳುಗಿದವನನ್ನು ರಕ್ಷಿಸಲು ಮಾಡಿದ ಪ್ರಯತ್ನಕ್ಕೆ ಸಮಾನವಾಗಿರುವುದು.